ಮೆರೆಯುತ್ತಲಿರಲು ನಾಕದನಿಗೆ ಪುರುಹೂತ ಸುಮನಸ ನೆರಮಿಯ ಲೊಡಗೊಂಡು
ಬನ್ನಿ ಬನ್ನಿ ಬನ್ನಿ.
ಚರಿಸುತ್ತ ಗಿರಿಕಾನನದಲ್ಲಿ.
ನಮ್ಮ ಯಾವ ಸಂದರ್ಭ ಬಂದರೂ ಕೂಡ ದೇವೇಂದ್ರನಿಗೆ ಸೋಲು ಎನ್ನುವಂಥದ್ದು ಕಟ್ಟಿಟ್ಟತ್ತ ಬುತ್ತಿ ಎನ್ನುವ ಹಾಗೆ ಆಲೋಚಿಸಬೇಕಾದ ಪ್ರಮೇಯ ಬಂತಲ್ಲ. ಶುಂಭ ನಿಶುಂಭಾದಿಗಳಿಂದ ಸೋತಂತಹ ನಾವುಗಳು ಎಲ್ಲೆಲ್ಲಿ ಎಲ್ಲೆಲ್ಲೋ ಅಡಗಿ ಕುಳಿತವರಿದ್ದೇವೆ. ಬದುಕಿಕೊಳ್ಳುವುದು ಹೀಗೆ ನಾವು ಕುಳಿತುಕೊಂಡು ಸುಮ್ಮನೆ ಯೋಚಿಸ್ತಾ ಇದ್ರೆ ನಮ್ಮ ಬದುಕಿಗೆ ಅರ್ಥ ಬರುವುದಿಲ್ಲ. ಹಾಗಿದ್ರೆ ಇದಕ್ಕೆ ಸರಿಯಾದಂತಹ ಒಂದು ಮಾರ್ಗವನ್ನು ಕಂಡುಕೊಳ್ಳಬೇಕು ಅಂತಾದ್ರೆ ಜಗನ್ಮಾತೆ ಹೇಳಿದಂತಹ ಅಭಯವಾಕ್ಯಗಳು ನನ್ನ ಚಿತ್ತಕ್ಕೆ ಹೊಳೆಯುತ್ತಾ ಉಂಟು. ತುಹಿನಾದ್ರಿಯ ತಪ್ಪಲಿಗೆ ನಡೆದುಕೊಂಡು ಬರಬರುತ್ತಾ ಬರಬರುತ್ತಾ ಬಂದು ನಿಂತದ್ದೇ ಇದುವೇ ಸುಕ್ಷೇತ್ರ. ಜಗನ್ಮಾತೆಯನ್ನು ಸ್ತುತಿ ಮಾಡುತ್ತೇನೆ. ಜಯ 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 ಜಯ.
palayamam sharvani shankari ಪಾಲಿಪುದ ಭಯ ಭವಾನಿ. palayamam sharvani shankari ಪಾಲಿಪುದ ಭಯ ಭವಾನಿ. ಅಂಬಿಕೆ ಸುರನುತೆ ಶಂಭು ಮನೋಗತೆ, ಅಂಬಿಕೆ ಸುರನುತೆ ಶಂಭು ಮನೋಗತೆ, ನಂಬಿಕಾತ್ರಿಗ ಜಗದೋ ಭವ ಪೊರೆಯಮ್ಮ. palayamam sharvani shankari palayamam.
ಜಯ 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 ಶಂಕರಿ ಶರ್ವಾಣಿ ಮಹಾಕಾಯೇ, ನಿನ್ನ ಮಕ್ಕಳ ಕಷ್ಟವನ್ನು ಪರಿಹರಿಸುವುದಕ್ಕಾಗಿ ಮೈದೋರಿದೋ ಅಮ್ಮ ಶರಣಾಂಬೆ ಜಯ ಜಯ.
ಏಳಯ್ಯ ಸುರಪಾಲ ಗೋಳು ಕೊಟ್ಟುವುದೇಕೆ ಕೂಳಮಗಿಟ ನಿಮ್ಮನು ಸೋಲಿಸಿ ನಾಟವನಾಡುತ್ತಿರಲು ಕಾಲನಾಲಯ ಕಟ್ಟಿದೇನೋ. ಏಳಯ್ಯ ಸುರಪಾಲ.
ಸುರಾಧ್ಯಕ್ಷನೇ, ಎದ್ದೇಳಯ್ಯ.
ಅಮ್ಮ.
ತುಹಿನಾದ್ರಿಯ ಸುತ್ತಮುತ್ತಲೂ ಇರುವಂತಹ ಫಲಪುಷ್ಪಾದಿಗಳನ್ನು ನನಗೆ ಸಮರ್ಪಿಸಿ ಅಪರಾಜಿತ ಸ್ತೋತ್ರದ ಮೂಲಕವಾಗಿ ನನ್ನನ್ನು ಪ್ರಾರ್ಥಿಸುವುದಕ್ಕೆ ತೊಡಗಿದೆಯ.
ಓ ಹೌದಮ್ಮ,
ಚೇತನ ರೂಪದಿಂದ ನಾ ಪ್ರತ್ಯಕ್ಷಗೊಂಡವಳಿದ್ದೇನೆ.
ಧನ್ಯರಾದ.
ಈ ಹಿಂದೆ ಹೂಳ ಮಹಿಷಾಖ್ಯನ ಪಾಳಯವನ್ನು ಲಯಗೊಳಿಸಿ ನಿಮಗೆಲ್ಲರಿಗೂ ಅಭಯದ ವಾಕ್ಯವನ್ನಿತ್ತವಳು ನಾನು.
ಆ ಆ ಸತ್ಯ ತಾಯಿ.
ಆದರೆ ಈ ಹೊತ್ತಿನಲ್ಲಿ ಸುರವ್ರಾತವನ್ನೆಲ್ಲವನ್ನೂ ಕೂಡಿಕೊಂಡು ಅಶ್ರುಧಾರೆಯನ್ನು ಸುರಿಸುತ್ತಾ ಇದ್ದೀರಲ್ಲ, ಕಷ್ಟವೂ ಒದಗಿತೆ, ಸುರಪುರಕ್ಕೇನಾದರೂ ತೊಡಕುಂಟಾಯಿತೆ ಎನ್ನಲ್ಲಿ ಹೇಳಿಕೊಂಡರೆ ಪರಿಹರಿಸಿಕೊಡುತ್ತೇನೆ.
ಆ ಆ ಆ ಹೌದಮ್ಮ, ಸತ್ಯ ತಾಯಿ. ಆ ಮನುಷ್ಯರಿಗಿಂತಲೂ ಬಲಿಷ್ಠರಮ್ಮ.
ಜನನಿಗೆ ಭಿನ್ನಪ ತನುಜ ಮಹಿಷಗಿಂತ ಘನ ಪರಾಕ್ರಮಿ ಶುಂಭನು ಅನುಬಲದಲ್ಲಿ ಸುರರನು ಸೋಲಿಸುತ್ತ ನಾಕವನ್ನು ಪಾಲಿಸುವ ಕಳನು ಜನನಿಗೆ ಭಿನ್ನಪಾದ ಜನನಿ.
ಅಮ್ಮ, ನಮಗೆ ಬಂದಂತಹ ಕಷ್ಟವನ್ನು ಸನ್ನಿಧಾನದಲ್ಲಿ ವಿಸ್ತರಿಸಿಕೊಳ್ಳುತ್ತಾ ಇದ್ದೇವೆ ತಾಯಿ.
ಏನಾಯಿತು?
ಮಹಿಷನಿಗಿಂತಲೂ ಅಧಿಕ ಪರಾಕ್ರಮಶಾಲಿಗಳಾದಂತಹ ಶುಂಭ ನಿಶುಂಭಾದಿಗಳು ಶೋಣಿತಾಪುರದವರಂತೆ ಧನುರ್ದೇವಿಯ ಮಕ್ಕಳಂತೆ ಬ್ರಹ್ಮದೇವನನ್ನು ಒಲಿಸಿಕೊಂಡು ಬಲಿಷ್ಠವಾದಂತಹ ವರವನ್ನು ಪಡೆದು ಮತ್ತೆ ಪಾತಾಳವನ್ನು ವಶಪಡಿಸಿ ದೇವಲೋಕಕ್ಕೆ ದಾಳಿಯನ್ನು ಎಸಗಿ ಮೂರು ಲೋಕವನ್ನೂ ಕೂಡ ತನ್ನ ಮುಷ್ಟಿಯೊಳಗಿರಿಸಿಕೊಂಡವನಿದ್ದಾನೆ.
ಹ್ಮ್ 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 ಹ್ಮ್
ಬಲಿಷ್ಠನಾಗಿ ಮೆರೆಯುತ್ತಾ ಅವನಾಧೀನಕ್ಕೆ ಎಲ್ಲರೂ ಒಳಗಾಗಿ ಇಡೀ ಪ್ರಪಂಚವೇ ತತ್ತರಿಸುವಂತಹ ಸ್ಥಿತಿ ಬಂದೊದಗಿದೆ.
ಹ್ಮ್ ಆ
ನಮ್ಮ ಪಾಲಿಗೆ ಅಧಿಕಾರಕ್ಕೆ ಚ್ಯುತಿ ಬಂದಿದೆ. ಎಲ್ಲಿ ಬದುಕಿಲ್ಲ, ನಿನ್ನ ಮೊರೆ ಹೊಕ್ಕಿದ್ದೇವೆ, ಮಕ್ಕಳನ್ನು ಕಾಪಾಡು.
ಮರುಗದಿರು.
ಕರುಣಿಸುತ್ತಲ ಭಯವನ್ನು ನುಡಿದಳು, ಕರುಣಿಸುತ್ತಲ ಭಯವನ್ನು ನುಡಿದಳು. ಕಿರಿದು ಸಮಯವೇ ತರಿದು ದೈತ್ಯರ ನೆರವಿಯನು ಪೊರೆಯುವೆನು ನಿಮ್ಮನು ಮರೆಯ ಮಾತಲ್ಲ, ಮರೆಯ ಮಾತಲ್ಲ. ಮರೆಸಿ ನಿಜವನು ತುಹಿನಗಿರಿಯೊಳಗಿರುತ್ತ ನೋಡುವುದೆನ್ನ ಲೀಲೆಯ, ನೋಡುವುದೆನ್ನ ಲೀಲೆಯ. ಹರುಷದೊಳಗೆಂದಿನುತ ತ್ರಿದಶರಿಗರುಗಿ ಶ್ರೀದೇವಿ ಕರುಣಿಸುತ್ತ ಅಭಯವನು ಸುರಪಾಲ.
ಸುರಪಾಲ, ಭೀತರಾಗದಿರಿ.
ಅಮ್ಮ. ಆ
ಇದು ಅಭಯಹಸ್ತಪ್ರದಳಾಗಿದ್ದೇನೆ.
ಆ
ದುರ್ನೀತಿಯುತವಾದಂತಹ ಶೋಣಿತಾಧಿಪರು ಸ್ವರ್ಗವನ್ನು ಸೂರೆಗೊಳ್ಳುವುದಕ್ಕೆ ಬಂದರೆ ಮಹಿಷನಿಗಿಂತಲೂ ಇಮ್ಮಡಿಯಾದಂತಹ ವರಬಲಾನ್ವಿತರೇ, ಬೆದರದಿರಿ ಬೆದರದಿರಿ.
ಆ ಹೌದಮ್ಮ. ಅಬ್ಬಬ್ಬ. ಓ
ಕೆಲ ದಿನಗಳ ಒಳಗಾಗಿ ದುರುಳದಾನವರನ್ನು ವಧಿಸಿ ನಿಮಗೆಲ್ಲರಿಗೂ ಸೌಖ್ಯಮಯಳಾಗುತ್ತೇನೆ.
ಆ ಆ ಅಭಯವಾಕ್ಯವನ್ನು ಕೇಳುವಾಗ ಸ್ವಲ್ಪ ಮನಸ್ಸಿಗೆ ನೆಮ್ಮದಿಯಾಯಿತು.
ಸ್ವಲ್ಪವೇ.
ಅಂತರಂಗದೊಳಗಿರುವಂತಹ ಭಯವಿನ್ನೂ ದೂರವಾಗಲಿಲ್ಲ ತಾಯೇ.
ಯಾಕೆ?
ಸೋಲುಂಡಂತಹ ದೇವತೆಗಳನ್ನು ಎಲ್ಲಿ ನೋಡಿದರೂ ಕೂಡ ಚಿತ್ರಹಿಂಸೆ ಕೊಡಬೇಕು ಎನ್ನುವ ಹಾಗೆ ಶುಂಭ ನಿಶುಂಭಳು ಆಜ್ಞೆಯನ್ನು ಮಾಡಿದ್ದಾರೆ. ಹಿಡೀರಿ ಕಡೀರಿ ಬಡೀರಿ ಎನ್ನುವ ಹಾಗೆ ಶಬ್ದಗಳು ಮರುಕಳಿಸ್ತಾ ಉಂಟು. ಈ ರೂಪ ಕಷ್ಟ ತಾಯಿ ಹೇಗಿರ್ಬೇಕಮ್ಮ?
ನಿನ್ನಲ್ಲೇ ಉತ್ತರ ಉಂಟು.
ಹೇಗಮ್ಮ?
ನಿಜ ರೂಪ ಇದಾಗುವುದಿಲ್ಲ ಅಂತಾದ್ರೆ ನಿಜ ರೂಪವನ್ನು ಮರೆಮಾಚಿ ತುಹಿನ ಗಿರಿಯೊಳಗಿದ್ದು ಎನ್ನ ಲೀಲಾ ವಿನೋದವನ್ನು ಕಾಣುವಿರಂತೆ.
ಆ ಆ ಆ ಆ ದೇವಿ.
ಶುಭಾಗಲಿ.